ಸೊ ಸುಸ್ವಾಗತ, ನಾನು ನಿಮ್ಮ ಹೋಸ್ಟ್ ದರ್ಶನ್. ಸೊ ಇವತ್ತೇನು ಟಾಪಿಕ್ ಏನಂತ ಹೇಳಿದ್ರೆ, ಈ ಬಿಗಿನರ್ಸ್ಗಳೆಲ್ಲ ಜಿಮ್ಗೆ ಹೋಗ್ತಾ ಇರ್ತಾರಲ್ಲ, ಸೊ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಅವ್ರಿಗೋಸ್ಕರ ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ನೀವು ಮೊದಲು ಬಿಗಿನರ್ಸ್ಗಳು ಫುಲ್ ಬಾಡಿ workout ನ ಮಾಡಬೇಕಾಗುತ್ತೆ. ಸೊ ಫುಲ್ ಬಾಡಿ workout ಅಂದರೆ ಚೆಸ್ಟು, ಬ್ಯಾಕು ಮತ್ತು ಆರ್ಮ್ಸ್ ಬಂದು ಲೆಗ್ಗು ಇದೆಲ್ಲ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಹೇಗೆ ಹೇಗೆ ಮಾಡೋದು, ಯಾವುದ್ರಲ್ಲಿ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. So let's get started. So ನಮಸ್ಕಾರ ಎಲ್ಲರಿಗೂ, Fitness with Darshhan ಚಾನಲ್ಗೆ ಸುಸ್ವಾಗತ. ಸೊ ನಾನು ನಿಮ್ಮ ಹೋಸ್ಟ್ ದರ್ಶನ್. ಸೊ ಜಿಮ್ಗೆ ಹೋಗೋರು ಸೊ ಮೊದಲನೇ ಕೆಲಸ ಮಾಡಬೇಕಾಗಿರೋದು, ಸೊ ಜಿಮ್ಮಲ್ಲಿ ಬಂದರೆ ಸೊ ಒಂದು 5 kg dumbbell ಇದೆ, ಒಂದು 5 kg dumbbell. So ಚೆಸ್ಟಿಗೆ ಬಂದರೆ ಮೊದಲು ಚೆಸ್ಟಿಂದ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಆಬ್ವಿಯಸ್ಲಿ ಚೆಸ್ಟಿಗೆ ಬಂದರೆ ಮಾಡಬೇಕಾಗಿರೋದು ಒಂದೇ ಕೆಲಸ. ಸೊ ಬೆಟರ್ ನೀವು ಇದನ್ನು ಡಂಬಲಲ್ಲಿ ಮಾಡಬೇಕಾಗುತ್ತೆ ಚೆಸ್ಟ್ ಪ್ರೆಸ್ನ. ಸೊ ಮಿಷಿನ್ ಕೂಡ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಮಿಷಿನಲ್ಲಿ ಮಾಡೋದಕ್ಕಿಂತ ಇದರಲ್ಲಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಜಸ್ಟ್ ನಿಮ್ಮ ಕೈಲಿ ಎಷ್ಟು ವೆಯ್ಟ್ ಆಗುತ್ತೆ ಅಷ್ಟು ವೆಯ್ಟ್ನ ತಗೊಳ್ಳಿ, ತಗೊಂಡು ಸೊ ಈ ರೀತಿ ಮಾಡ್ತಾ ಬನ್ನಿ ಚೆಸ್ಟಿಗೆ. ಇದು ಚೆಸ್ಟಿಗೆ ಮಾತ್ರ ಈ ರೀತಿ. So as much you can, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ವೆಯ್ಟ್ನೇ ತಗೊಳ್ಳಿ. ಸೊ ಡಂಬಲ್ ಮಾಡೋದ್ರಿಂದ ಸ್ಟ್ರೆಂತ್ ಇಂಬ್ಯಾಲೆನ್ಸ್ ಅಂತ ಏನಿದೆ, ಸೊ ಅದು ಆಲ್ಮೋಸ್ಟ್ ರಿಕವರಿ ಆಗ್ತಾ ಬರುತ್ತೆ. ಸೊ ಸ್ಟ್ರೆಂತ್ ಇಂಬ್ಯಾಲೆನ್ಸ್ ಅನ್ನೋದು ನಿಮಗೆ ಕಾಣೋದಿಲ್ಲ. ಸೊ ಬೆಟರ್ ನೀವು ಡಂಬಲ್ನ ಚಾಯ್ಸ್ ಮಾಡಿ. ಸೊ ಚೆಸ್ಟಿಗೆ ಒಂದೊಂದು ವೇರಿಯೇಷನ್ ಮಾಡ್ತಾ ಬನ್ನಿ ಸಾಕು. ಸೊ ಅದೇ ಸಾಕು, ಆಲ್ ಓವರ್ ಬಾಡಿ ಮಾಡೋದ್ರಿಂದ ಚೆಸ್ಟಿಗೆ ಒಂದೊಂದೇ ಸಾಕು. ಸೊ ಇನ್ನು ಬ್ಯಾಕ್ ಕಡೆ ಬರೋದಾದರೆ ಬ್ಯಾಕಿಗೆ ಒಂದು ಮಾಡಿ. ಸೊ ನಿಮ್ಮಲ್ಲಿ ಲ್ಯಾಟ್ ಪುಲ್ ಡೌನ್ ಏನಾದರೂ ಇದ್ದರೆ, ಇಲ್ಲಿ ಲ್ಯಾಟ್ ಪುಲ್ ಡೌನ್ ಮೆಷಿನ್ ಇಲ್ಲ actually. So lat pull down ಏನಾದರೂ ಇದ್ದರೆ ಲ್ಯಾಟ್ ಪುಲ್ ಡೌನ್ ಮಾಡಿ. ಸೊ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ಲ್ಯಾಟ್ ಪುಲ್ ಡೌನ್ ಹೆಂಗೆ ಮಾಡೋದು ಅಂತ. ಅದನ್ನು ಬಿಟ್ಟರೆ ಲ್ಯಾಟ್ ಪುಲ್ ಡೌನ್ ಇಲ್ಲ ಅಂದರೆ ಸೊ ಬೆಟರ್ ನೀವು ಇದನ್ನು ಆಯ್ಕೆ ಮಾಡ್ಕೊಬೋದು. ಸೊ ಈ ರೀತಿ, ಸೊ ಇದು ಒಂದು ಬೆಟರ್ ಆಗಿರುತ್ತೆ ಲ್ಯಾಟ್ಸ್ಗೆ. ಈ ರೀತಿ ಮಾಡೋದ್ರಿಂದ ಸೊ ಇದು ಕೂಡ ತುಂಬ ಲ್ಯಾಟ್ಸ್ ಸೇಮ್ ಲ್ಯಾಟ್ಸ್ ಬೀಳೋ ಏನು ಎಫೆಕ್ಟ್ ಬೀಳುತ್ತೆ, ಸೊ ಸೇಮ್ ಅದು ಕೂಡ ಅದೇ ಥರನೇ ಬೀಳೋದು. ಸೊ ಏನು ಡಿಫ್ರೆನ್ಸ್ ಎಲ್ಲ ಏನಿಲ್ಲ. ಸೊ ಇಲ್ಲಿ ಲ್ಯಾಟ್ ಪುಲ್ ಡೌನ್ ಇಲ್ಲದೇ ಇರೋದ್ರಿಂದ ನಾನು ನಿಮಗೆ ಡಂಬಲಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೀವು ಬಿಗಿನರ್ ಆಗಿರೋದ್ರಿಂದ ಸೊ ಜಾಸ್ತಿ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ಸೊ ಚೆಸ್ಟಿಗೊಂದು ಮಾಡಿ, ಬ್ಯಾಕಿಗೊಂದು ಮಾಡಿ, ಸೊ ಆರ್ಮ್ಸ್ಗಳಿಗೆ ಮಾಡಿ, ಸೊ ಲೆಗ್ಗು ಇಷ್ಟು ಮಾಡಿಕೊಂಡು ಒಂದು ಇದನ್ನು ಒಂದು ವಾರ ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿ. ಅದನ್ನು ಬಿಟ್ಟು ನೀವು ಚೆಸ್ಟಿಗೆ ಒಂದು 4 ಮಾಡಿಬಿಡ್ತೀನಿ ಒಂದಿನ, ಬ್ಯಾಕಿಗೆ ಒಂದು 4 ಮಾಡಿಬಿಡ್ತೀನಿ, ಆರ್ಮ್ಸ್ಗೆ ಒಂದು 4 ದಿನ ಮಾಡಿಬಿಡ್ತೀನಿ ಅಂತ ಹೇಳಿದ್ರೆ ಅದು ಏನಾಗ್ಬಿಡುತ್ತೆ ಅಂದರೆ ಓವರ್ ಸ್ಟ್ರೈನ್ ಆಗಿಬಿಡುತ್ತೆ ಮಸಲ್ಗೆ. ಸೊ ತುಂಬ ರಿಕವರಿ ಆಗೋದು ತುಂಬ ಕಷ್ಟ ಆಗ್ಬಿಡುತ್ತೆ. ನೀವು ಬಿಗಿನರ್ ಆಗಿರೋದ್ರಿಂದ ಒಂದೊಂದೇ ಮಾಡ್ತಾ ಬನ್ನಿ ಸಾಕು. ಒಂದು ವಾರ ಮಾಡಿ, ಆಮೇಲೆ ಬೇಕಾದ್ರೆ ನಾನು ಒಂದು ವಾರ ಆದಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಸೊ ಇನ್ನು ಆರ್ಮ್ಸ್ ಕಡೆ ಬರೋದಾದರೆ ಆರ್ಮ್ಸ್ಗೆ ಅಂದರೆ ಬೈಸಿಪ್ಸ್, ಟ್ರೈಸಿಪ್ಸ್ ಎರಡಿದೆ. ಸೊ ನಾನು ಎರಡಕ್ಕೂ ತೋರಿಸ್ತೀನಿ ನಿಮಗೆ. ನಾರ್ಮಲ್ ಡಂಬಲ್ಲಿಂದನೇ ಆಲ್ಮೋಸ್ಟ್ ಬಿಗಿನರ್ಸ್ ಸ್ಟಾರ್ಟ್ ಮಾಡಿ, ಡಂಬಲ್ಲೇ ಬೆಟರ್. ಏನಕ್ಕೆ ಅಂದರೆ ಒಂದು ಸ್ಟ್ರೆಂತ್ ಇಂಬ್ಯಾಲೆನ್ಸ್ ಅನ್ನೋದು ನಿಮಗೆ ಕಾಣೋದಿಲ್ಲ. ಸೊ ಬೇರೆ ಬೇರೆ ಮಷಿನ್ಸ್ ಎಲ್ಲ ಯೂಸ್ ಮಾಡ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಬಿಗಿನರ್ಸ್ಗಳು ಡಂಬಲಿಂದನೇ ಸ್ಟಾರ್ಟ್ ಮಾಡಿ, ಯಾಕಂದರೆ ಒಂದು ಬೆಟರ್ ಸ್ಟ್ರೆಚ್ಚು ಮತ್ತು ನಿಮಗೆ ಒಂದು ಬೆಟರ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಫಸ್ಟ್ ಸ್ಟಾರ್ಟಿಂಗಲ್ಲಿ, ಸರಿನಾ? ಮೊದಲು 1ನೇ ಕ್ಲಾಸಿಂದನೇ ಸ್ಟಾರ್ಟ್ ಮಾಡೋಣ, ಆಮೇಲೆ ಬೇಕಾದ್ರೆ 12th ಡಿಗ್ರಿಗೆಲ್ಲ ಹೋಗೋಣ, ಸರಿನಾ? ಜಿಮ್ ಅಂದರೆ ಹಾಗೇನೆ. ಸೊ ನಿಮಗೆ ಇದು ಸೊ ಡಂಬಲ್ ಕರ್ಲ್ ಆಗಿರುತ್ತೆ. ಸೊ ಆಬ್ವಿಯಸ್ಲಿ ಒಂದು ಫಾರ್ಮ್ ಇಂಪಾರ್ಟೆಂಟು. ಕೆಲವೊಬ್ರು ನೋಡಿದ್ದೀನಿ ಸೊ ಹಿಂಗೆಲ್ಲ ಮಾಡ್ತಾ ಇರ್ತಾರೆ, ಹಿಂಗೆಲ್ಲ ಹಿಂಗೆಲ್ಲ ಮಾಡ್ತಾ ಇರ್ತಾರೆ, ಏನೇನೋ ಮಾಡ್ತಾ ಇರ್ತಾರೆ. ಹಾಗೆಲ್ಲ ಮಾಡೋಕೆ ಹೋಗಬೇಡಿ. ಸೊ ಇದೆಯಲ್ಲ ನಿಮಗೆ ಬಿಗಿನರ್ಸ್ಗೆ, ಸೊ ಇಷ್ಟು ಮಾಡಿ. ಸೊ ಇದೊಂದು ಡಂಬಲ್ ಕರ್ಲ್ ಆಗಿರುತ್ತೆ. ಸೊ ಒಂದೊಳ್ಳೆ ಎಕ್ಸಸೈಸು ಮಸಲಿಗೆ. ಸೊ ಒಂದೊಂದು ವೇರಿಯೇಷನ್ನೇ ಸಾಕು, ಜಾಸ್ತಿ ಎಲ್ಲ ಮಾಡೋಕೆ ಹೋಗಬೇಡಿ. ಸೊ 3 ಸೆಟ್ಸ್ ಮಾಡಿ. ಟ್ರೈಸಿಪ್ಸ್ಗೆ ಏನು ಮಾಡಿ ಅಂದರೆ, ಸೊ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ಬಿಗಿನರ್ಸ್ ಆಗಿರೋದ್ರಿಂದ ಜಾಸ್ತಿ ವೆಯ್ಟ್ ತೊಗೊಳಕ್ಕೆ ಹೋಗಬೇಡಿ. ಸೊ ಒಂದು 5 kgನೇ ಇರಲಿ. ಸೊ 5 kg slow ಆಗಿ ಮೇಲೆತ್ತಿ ಕೆಳಗೆ ಬಿಡಿ. ಸೊ 3 into 15. So ಇನ್ನು ಲೆಗ್ಗೆ ಬಂದರೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತೇ ಇದೆ. ಸೊ ಸಿಟಪ್ಸು, ಸೊ 100 100 ಸಿಟಪ್ಸ್ನ ಮಾಡ್ತಾ ಬನ್ನಿ. ಸೊ ಅಷ್ಟೇ ಸಾಕು, ಒಂದು ವೀಕ್ ಅದನ್ನು ಮಾಡ್ತಾ ಬನ್ನಿ. ಇದೆಲ್ಲ ನಾನು ಏನು ಹೇಳಿದೆ, ಆಲ್ ಓವರ್ ಇದು ಚೆಸ್ಟಿಂದ ಹಿಡಿದು ಬ್ಯಾಕಿಂದ ಹಿಡಿದು ಆರ್ಮ್ಸು, ಲೆಗ್ಗು, ಫುಲ್ ಬಾಡಿ ವರ್ಕೌಟನ್ನು ಒಂದು ವಾರ ಇದು ವಾರ್ಮ್ ಸೆಟ್ ಥರ ಮಾಡಲೇಬೇಕು. ಬಿಗಿನರ್ಸ್ಗಳು ಇದನ್ನು ಮಾಡ್ತಾ ಬನ್ನಿ. ಸೊ ಮುಂದೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಕೊನೆಯದಾಗಿ consistency and hard work is the key of success ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಸ್ಕ್ರೀನ್ ಮೇಲೆ ಹಿಂದ್ಗಡೆ ಬರ್ತಾ ಇರುತ್ತೆ, ನೋಡ್ತಾ ಇರಿ. ಸೊ ನಮಸ್ಕಾರ.